ಸಾಮಾನ್ಯವಾಗಿ ನಾವು ಸ್ನೇಹಿತರೆಲ್ಲ ಸೇರಿದಾಗ ಏನು ಮಾತಾಡ್ತೀವಿ, ಏ ನಿನ್ನ ಆರೋಗ್ಯ ಸರಿ ಇಲ್ಲ ಅಂದರೆ ಏ ನಿನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಬಿಡೋ, ನಾವು ಸಲೀಸಾಗಿ ಹೇಳ್ಬಿಡ್ತೀವಿ. ಅದು ನಿಜಾನಾ? ಲೈಫ್ ಸ್ಟೈಲ್ ಅಂದರೆ ಏನು, ಯಾಕೆ ಚೇಂಜ್ ಮಾಡ್ಕೋಬೇಕು? ನೀವು ಎಷ್ಟೋ ಸತಿ ಕೆಲವೊಂದು ಡಾಕ್ಟ್ರುಗಳ ಹತ್ರ ಹೋದಾಗ ಕೂಡ ಕೇಳ್ತೀರ, ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಸರ್, ಅದಕ್ಕೆ ನಿಮಗೆ ಶುಗರು ಬಿ ಪಿ ಬರ್ತಾಯಿದೆ. ಇವೆಲ್ಲ ಕೇಳಿ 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 ನಮಗೆ ಆ ಪದದ ಅರ್ಥ ಗೊತ್ತಿಲ್ಲ, ಆದರೆ ಅದರ ಅನುಭವ ಆಗ್ತಾ ಇದೆ ಎಲ್ರಿಗೂ ಕೂಡ, ಹೌದಲ್ವಾ? ನೀವು ಏನೇ ಕಾಯಿಲೆ ತೊಗೊಂಡೋಗಿ, ಒಬ್ಬ ವ್ಯಕ್ತಿ ತುಂಬ ದಪ್ಪ ಇರ್ತಾನೆ, ಜಿಮ್ಮಿಗೆ ಸೇರಿಸ್ತೀವಿ. ಮೊನ್ನೆ ಇತ್ತೀಚೆಗೆ ನಮ್ಮ ಹುಡುಗನ ಒಬ್ಬನ ಜಿಮ್ಗೆ ಸೇರಿದಾಗ ಜಿಮ್ ತರಬೇತುದಾರ ಹೇಳ್ತಾನೆ, ಸರ್ ನೀವು ಜಿಮ್ಮಲ್ಲಿ ಫಸ್ಟ್ ಬರಬೇಕು ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಸರ್. ನನಗೊಂದು ಕುತೂಹಲ ಆಯಿತು. ಆ ಜಿಮ್ ತರಬೇತುದಾರರನ್ನು ಕೇಳಿದೆ, ಸ್ವಾಮಿ ನೀವು ಎಲ್ಲರಿಗೂ ಈ ಥರ ಹೇಳ್ತಿರಲ್ಲ, ಲೈಫ್ ಸ್ಟೈಲ್ ಚೇಂಜ್ ಮಾಡು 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 ಅಂತ, ಏನಾಗಾರೆ ಲೈಫ್ ಸ್ಟೈಲ್ ಅಂದರೆ ಏನದು ಕರೆಕ್ಟಾಗಿ ಹೇಳಿ ಅಂದಾಗ ಅವರ ಪರಿಕಲ್ಪನೆ ಏನು ಗೊತ್ತಾ? ಲೈಫ್ ಸ್ಟೈಲ್ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಏಳಬೇಕು, ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಒಳ್ಳೆ ಸಾಲಿಡ್ ಫುಡ್ ತಿನ್ನಬೇಕು, ಕೋಳಿ ಮೊಟ್ಟೆ ಅದು ಇದು ತಿನ್ನಬೇಕು, ಆಮೇಲೆ ಜಿಮ್ ಮಾಡಿದ್ಮೇಲೆ ಮೈಯೆಲ್ಲ ಬೆವರು ಬಂದಿರುತ್ತೆ, ಅದನ್ನು ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಹೀಗೆ ಪಟ್ಟಿ ಹೇಳ್ತಾ ಹೋಗ್ತಾಯಿದ್ರು. ನಾನು ಯೋಚನೆ ಮಾಡಿದೆ, ನಿಜ ಅವರು ಹೇಳಿದ ಹಾಗೇ ಎಲ್ಲವನ್ನು ಮಾಡಿದಾಗ ಲೈಫ್ ಸ್ಟೈಲೇನೋ ಚೆನ್ನಾಗಿರುತ್ತೆ, ಆದರೆ ನಾವು ಅಂದ್ಕೊಂಡಂಗೆ ಆಗುತ್ತಾ, ಮಸಲ್ಗಳು ಬಿಲ್ಡಪ್ ಆಗುತ್ತಾ? ಅಥವಾ ನಾನೊಬ್ಬ ಜಿಮ್ ತರಬೇತುದಾರರಿಂದ ನಾವೊಂದು ಜಿಮ್ ಕಲಿತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಅವನು ಹೇಳ್ದಂಗೆ ಚಾಚು ತಪ್ಪದ ಹಾಗೆ ಎಲ್ಲವನ್ನೂ ಮಾಡ್ತಾಯಿರ್ತೀನಿ, ಒಳ್ಳೆ ಮಸಲ್ ಕೂಡ ಕ್ರಿಯೇಟ್ ಆಗಿರುತ್ತೆ, ಬಾಡಿ ಕಟ್ಸ್ಗಳು ಕೂಡ ಬರುತ್ತೆ. ಅಷ್ಟೇನಾ ಜೀವನ? ಬೆಳಗಿಂದ ಸಂಜೆವರೆಗೂ ಕೂಡ ಬರೀ ಜಿಮ್ ಮಾಡೋದೇ ಜೀವನನ? ಅಲ್ಲ, ನಮ್ಮ ಜೀವನದಲ್ಲಿ ಮದುವೆ ಮಕ್ಕಳು ಕೂಡ ಆಗಬೇಕು. ಅದು ಬೇಡ, ನಾವು ಯಾವುದಾದ್ರು ಸ್ನೇಹಿತರ ಮದುವೆಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಆ ಮದುವೆಯಲ್ಲಿ ಊಟ ಮಾಡಬೇಕಾಗಿ ಬರುತ್ತೆ. ನಮಗೆ ಪ್ರತಿ ದಿವಸ ಈ ಜಿಮ್ಮನ ಡಯಟ್ ಫುಡ್ ತಿಂದು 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 ಏನಾಗಿರುತ್ತೆ, ಒಂದು ದಿವಸ ನೀವು ಆ ಒಂದು ಬೇರೆ ರೀತಿಯ ಆಹಾರವನ್ನು ತಗೊಂಡಾಗ ನಿಮ್ಮ ಲೈಫ್ ಸ್ಟೈಲು ಉಲ್ಟಾ ಹೊಡೆಯುತ್ತೆ. ಈಗ ಹೊಸ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಆಹಾರವನ್ನು ತಗೋಬೇಕು ಅಂತಂದರೆ ಪಾಲಿಶ್ ಇಲ್ಲದ ಅಕ್ಕಿಯನ್ನು ಉಪಯೋಗಿಸಿ, ಸಂತೋಷ, ಒಳ್ಳೆಯದು. ರಾಜಮುಡಿ ಅಕ್ಕಿ, ರಕ್ತಸಾಲಿ, ನವಾರ, ಕೆಲವೊಂದು ಅಕ್ಕಿಗಳ ಹೆಸರಿದೆ. ಆ ಅಕ್ಕಿಯನ್ನು ಉಪಯೋಗಿಸಿದಾಗ ನಿಮ್ಮ ದೇಹದಲ್ಲಿರುವಂತಹ ಕೆಲವೊಂದು ಕ್ರಿಯೆಗಳು, ಏನು ಕೆಮಿಕಲ್ ರಿಯಾಕ್ಷನ್ ಅಂತ ಹೇಳ್ತೀವಲ್ಲ, ಅದು ಕರೆಕ್ಟ್ ಆಗಿಬಿಟ್ಟು ಶುಗರು, ಬಿ ಪಿ ಅವೆಲ್ಲ ಕಡಿಮೆ ಆಗ್ತಾ ಇರುತ್ತೆ. Very good. ಹಾಗೆ ಗೋಧಿಯನ್ನು ಉಪಯೋಗಿಸಬೇಕಾದ್ರೆ ದೇಸಿ ತಳಿಗಳಾದಂತಹ ಒಂದು ಭತ್ತ ಅಥವಾ ಇದು ಗೋಧಿಯನ್ನು ಉಪಯೋಗಿಸಿ, ಜವೆ ಗೋಧಿ, ಆವಾಗ ನಿಮ್ಮ ದೇಹದಲ್ಲಿ ತೊಂದರೆ ಆಗಲ್ಲ. ಅದು ನಿಜಾನಾ? ಒಂದು ಸಲ ಯೋಚನೆ ಮಾಡ್ತಾ ಹೋಗಿ. ನಾನು ಇವತ್ತು ನಿಮಗೆ ಹೇಳ್ತಾ ಇರುವಂತಹ ಲೈಫ್ ಸ್ಟೈಲೇ ಬೇರೆ.
ಬರೀ ಲೈಫ್ ಸ್ಟೈಲ್ ಅಂತಂದಾಗ ಯಾವುದೋ ಒಂದು ನಿರ್ದಿಷ್ಟ ಟೈಮ್ ಶೆಡ್ಯೂಲ್ ಪ್ರಕಾರ ನಿರ್ದಿಷ್ಟವಾದ ಆಹಾರಗಳಿಗೆ ನಿಮಗೆ ದೇಹ ಒಗ್ಗಿದಾಗ ನೀವು ಸಡನ್ನಾಗಿ ಜೀವನದಲ್ಲಿ ಎಲ್ಲವೂ ಕೂಡ ನಾವು ಅಂದ್ಕೊಂಡಾಗೆ ನಡೆಯೋದಿಲ್ಲ ಬಂಧುಗಳೇ. ನೀವು ಎಷ್ಟೇ ಡಿಗ್ರಿಗಳು ಮಾಡಿರಲಿ, ಯಾವುದೇ ಫೀಲ್ಡ್ಗಳಲ್ಲಿ ಓದಿರಲಿ, ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಬಿ ಇ ಮಾಡಿರ್ತಾನೆ, ಆದರೆ ಅವನಿಗೆ ಕೆಲಸ ಸಿಗೋದು ಯಾವುದೋ ಒಂದು ಆಫೀಸಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ವರ್ಕ್, ಅಥವಾ ಯಾವುದೋ ಒಬ್ಬ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಮಾಡಿರ್ತಾನೆ, ಅವನಿಗೆ ಸಿಗೋದು ಒಂದು ಲಾಜಿಸ್ಟಿಕ್ ಕಂಪ್ನಿನಲ್ಲಿ ಆ ಲಾರಿಗಳ ಬಗ್ಗೆ ಡೀಟೇಲ್ಸ್ಗಳು, ಗೋಡೌನ್ಗಳ ಬಗ್ಗೆ ತೂಕಗಳನ್ನು ಲೆಕ್ಕ ಹಾಕೋದು. ಅವನು ಒಳಗಡೆ ಕೂತ್ಕೊಂಡು ಓದಿ ಓದಿ ಅಭ್ಯಾಸ ಮಾಡಿ ಅಡ್ಮಿನಿಸ್ಟ್ರೇಟಿವ್ ಲೈನಲ್ಲಿ ಓದಿದ್ರೂ ಕೂಡ ಹೊರಗಡೆ ಫೀಲ್ಡಲ್ಲಿ ವರ್ಕ್ ಮಾಡಿ ನಿಂತು ನಿಂತು ಅವನಿಗೆ ಬೆನ್ನು ನೋವು, ಸೊಂಟ ನೋವು ಬರ್ತಾ ಇರುತ್ತೆ. ಇವತ್ತು ಎಷ್ಟೋ ಜನಕ್ಕೆ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇರೋದು ಅಂತಂದರೆ ಅವರ ಮಾನಸಿಕ ಪ್ರಕ್ರಿಯೆಗಳೇ ಬೇರೆ, ಅವರ ಆಲೋಚನೆಗಳೇ ಬೇರೆ, ಅವರ ಜೀವನ ಶೈಲಿನೇ ಬೇರೆ, ಜೊತೆಗೆ ಮಾನಸಿಕ ಜೀವನ ಶೈಲಿಯೇ ಬೇರೆ. ಈಗ ನೋಡಿ, ನೀವು ನಮ್ಮ ಹತ್ತಿರ ಹತ್ತಿರ ಬರ್ತಾ ಇದ್ದೀರಾ. ಲೈಫ್ ಸ್ಟೈಲನ್ನು ನಾವು ಎರಡು ಭಾಗ ಮಾಡ್ಬೋದು. ಒಂದು ಬೌದ್ಧಿಕ ಲೈಫ್ ಸ್ಟೈಲ್ ಅಂದರೆ ನಮ್ಮ ಶರೀರ ಶಾರೀರಿಕವಾಗಿ ಆಹಾರ, ವ್ಯಾಯಾಮ, ನಿದ್ರೆ ಇದನ್ನು ಮಾಡ್ತೀವಿ, ರೆಸ್ಟ್, ಇದು ಬೌದ್ಧಿಕ ಲೈಫ್ ಸ್ಟೈಲ್. ಆದರೆ ಆಧ್ಯಾತ್ಮಿಕ ಲೈಫ್ ಸ್ಟೈಲ್ ಇದೆ. ಹೇಗೆ ನಮ್ಮ ಇಡೀ ದೇಹವನ್ನು ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಪ್ರಜ್ಞೆ ಕಂಟ್ರೋಲ್ ಮಾಡ್ತಾ ಇದೆಯೋ, ಪ್ರಜ್ಞೆ ಅಂದರೆ ನಾವು ನೀವು ಮಾತಾಡ್ತಾ ಇರೋದು, ಸಂವಹನ ಮಾಡ್ತಾ ಇರೋದು, ಅದು ಬಾಹ್ಯ ಪ್ರಜ್ಞೆ. ಆಂತರಿಕ ಪ್ರಜ್ಞೆ ಅಂದರೆ ನಮ್ಮ ದೇಹದ ಒಳಗಡೆ ಇರುವಂಥದ್ದು. ಬಾಹ್ಯ ಪ್ರಜ್ಞೆಯಲ್ಲಿ ಪ್ರತಿಕ್ಷಣ ಮಾಡುವಂತಹ ಕ್ರಿಯೆಗಳು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ತನ್ನ ಪರಿಣಾಮವನ್ನು ನಮ್ಮ ಒಂದು ಆ್ಯಕ್ಟಿವಿಟೀಸಲ್ಲಿ ತೋರಿಸ್ತಾ ಇರುತ್ತೆ. ಅದು ನಿಮಗೆ ಗೊತ್ತಿದೆ. ಅದೇ ರೀತಿಯಲ್ಲಿ ಲೈಫ್ ಸ್ಟೈಲಲ್ಲೂ ಕೂಡ ಎರಡು ಭಾಗ ಇದೆ. ಇದನ್ನು ಎಷ್ಟೋ ಜನ ಗಮನಿಸೋದೇ ಇಲ್ಲ. ಲೈಫ್ ಸ್ಟೈಲ್ ಅಂತಂದರೆ ಶೆಡ್ಯೂಲ್ ಆಫ್ ಟೈಮ್, ಫುಡ್ ತೊಗೊಳ್ಳೋದು, ನಿದ್ರೆ, ಊಟ, ಮೈಥುನ, ಇಷ್ಟೇ. ನೋ, ನಾನು ಹೇಳ್ತಿರುವಂಥ ವಿಷಯ ಇನ್ನೊಂದು ಭಾಗ ಇದೆಯಲ್ಲ, ಆಧ್ಯಾತ್ಮಿಕವಾಗಿ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಮಾನಸಿಕವಾಗಿ ಲೈಫ್ ಸ್ಟೈಲ್ ಅಂದರೆ ಇವತ್ತು ದಿನ ನೀವು ಮನೆಯಲ್ಲಿರುವಾಗ ಶುಭ್ರವಾಗಿರುವಂತಹ ನೀರನ್ನು, ಶುದ್ಧೀಕರಿಸಿದ ನೀರನ್ನು ಕುಡಿತಾ ಇರ್ತೀರ. ಹೌದು, ಆ ಫಾರ್ಮುಲಾ ಪ್ರಕಾರ ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿದೆ, ಗಂಟಲು ನೋವು, ಮೈಕೈ ನೋವು ಏನೂ ಬರೋದಿಲ್ಲ. ಎಲ್ಲಿಯವರೆಗೆ? ಅನ್ಲೆಸ್ ಆ್ಯಂಡ್ ಅನ್ಲೆಸ್, ಕೊನೆಯವರೆಗೆ ನೀವು ಆ ಶೆಡ್ಯೂಲನ್ನು ಫಾಲೋ ಮಾಡೋವರೆಗೆ ನಿಮಗೆ ತೊಂದರೆಗಳಾಗೋದಿಲ್ಲ. ಮನೆಯಲ್ಲಿ ಎಲ್ಲ ರೀತಿಯೆಲ್ಲ ಶುಚಿಯಾಗಿಟ್ಕೊಂಡಿರ್ತೀರ. ನಿಮ್ಮ ಮಗುವಿಗೆ ಹೊರಗಿನ ಜಗತ್ತಿಗೆ ಸಂಪರ್ಕವೇ ಮಾಡದೇ ಇದ್ದಾಗ, ನಿಮ್ಮ ಮನೆಯ ವಾತಾವರಣದಲ್ಲಿ ರಕ್ಷಣಾ ಕವಚ ಮಾಡದೆ ಇಟ್ಕೊಂಡಾಗ ನಿಮ್ಮ ಮಗು ಚೆನ್ನಾಗಿರುತ್ತೆ. ಗಂಡು ಮಗು ಆಗಿರ್ಬೋದು, ಹೆಣ್ಣು ಮಗು ಆಗಿರ್ಬೋದು, ಯಾವುದೇ ಆಗಿರಲಿ, ಒಂದು ರಕ್ಷಣಾ ಕೋಟೆಯಲ್ಲಿದ್ದಾಗ ಅದರ ವ್ಯಕ್ತಿತ್ವವೇ ಬೇರೆ.
ಆದರೆ ಜೀವನ ಅಂತಂದರೆ ಅದಲ್ಲ ಸ್ನೇಹಿತರೆ. ನಾವು ಹೊರಗಡೆ ನಾಲ್ಕು ಕಡೆ ಹೋಗಬೇಕು. ನೀವು ಎಷ್ಟೇ ಓದಿ ಏನೇ ಮಾಡಿರಿ, ಎ ಸಿ ರೂಮಲ್ಲಿ ಕೂತ್ಕೊಂಡು ಜೀವನ ನಡೆಸ್ತಾ ಇರಿ, ಹೊರಗಿನ ಪ್ರಪಂಚವನ್ನು ನೀವು ನೋಡಲೇಬೇಕು. ಒಬ್ಬ ಡಿಸ್ಟ್ರಿಕ್ಟ್ ಕಲೆಕ್ಟರ್ ನನ್ನ ಸ್ನೇಹಿತ ಒಬ್ಬ ಇದ್ದ, ತುಂಬ ಹೈಫೈ ಜನ, ಎಲ್ಲ A C room, A C office, ಅಲ್ಲೇ ಓದಿ ಬೆಳೆದು ಬಂದಿದ್ದು. ತಂದೆ ಕೂಡ ಡಿ ಸಿ, ಡಿಸ್ಟ್ರಿಕ್ಟ್ ಕಮಿಷನರ್ ಆಗಿರ್ತಾರೆ. ಆದರೆ ಅವನಿಗೆ ಕೆಲಸ ಸಿಕ್ಕಿದ್ದು ಯಾವುದೋ ಒಂದು ಹಳ್ಳಿಯ ಗುಡ್ಡುಗಾಡು ಜನಾಂಗದ ಲೈಫ್ ಸ್ಟೈಲನ್ನು ಅನಲೈಸ್ ಮಾಡಬೇಕು, ಅವನು ಫೀಲ್ಡಿಗೆ ಬರಲೇಬೇಕು. ಅಲ್ಲಿ ಎ ಸಿನೂ ಇರೋದಿಲ್ಲ, ಏನೂ ಇರೋದಿಲ್ಲ. ಸೊಳ್ಳೆಗಳ ಕಡಿತವನ್ನು ತಾಳಲಾರದೆ ಅವನು ಕೆಲಸಕ್ಕೆ ರಿಸೈನ್ ಮಾಡಿ ಹೋಗ್ಬಿಡ್ತಾನೆ. ಅಂದರೆ ಈ ಪ್ರಪಂಚದಲ್ಲಿ ಹೇಗಿರುತ್ತೆ ಅಂದರೆ, ಪ್ರಾಪಂಚಿಕ ಸುಖ ದುಃಖಗಳ ಹೊಡೆತಗಳನ್ನು ತಡೆಯುವಂತಹ ಮನಸ್ಥಿತಿ ನಮಗಿರಬೇಕು. ಅದು ನಿಜವಾದ ಲೈಫ್ ಸ್ಟೈಲ್. ಎಂತಹ ಪ್ರಕೃತಿ ವಿರೋಪ ವಿಕೋಪ ಇದ್ದರೂ ಕೂಡ ಅದನ್ನು ತಡೆಯಬೇಕು, ಅದು ನಿಜವಾದ ಲೈಫ್ ಸ್ಟೈಲ್. ಮನೆಯಲ್ಲಿ ಆರಾಮ ಕೂತ್ಕೊಂಡು ಮ ಆಕ ತಲೆಯ ಮೇಲ್ಭಾಗದಲ್ಲಿ ಒಂದು ಸೂರು ತೂತಾಗಿ ಮಳೆಯ ನೀರು ತೋಟುತ್ತಾ ಇದ್ದರೆ ಪ್ಯಾನಿಕ್ ಆಗ್ತಾ ಇದ್ದಾರೆ ಈಗಿನ ಕಾಲದ ಹುಡುಗರುಗಳು. ಅಯ್ಯೋ ಮಳೆ ಮೇಲೆ ಬ ಮಳೆ ಬಿದ್ದಂಗೆ ಆ್ಯಕ್ಟ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ನೀರು ಸೋರ್ತಾ ಇರುತ್ತೆ, ಅವರ ಫಜೀತಿ ಬೇಡ, ಒಂದು ಹತ್ತು ಕಡೆಗೆ ಫೋನ್ ಮಾಡ್ತಾರೆ, ಅವ್ರು ಕರೀತಾರೆ, ಇವ್ರು ಕರೀತಾರೆ, ಸಹಾಯಕ್ಕಾಗಿ ಅರ್ಚಾಡ್ತಾ ಇರ್ತಾರೆ, ಮನೆ ಕಟ್ಟದವನು ಬೈತಿರ್ತಾರೆ, ಬಾಡಿಗೆದಾರನ ಬೈತಿರ್ತಾರೆ, ಓನರ್ಗಳನ್ನ ಬೈತಾ ಇರ್ತಾರೆ. ಆದರೆ ಅದೇ ಸುಂದರವಾದಂತಹ ಮಾನಸಿಕ ಲೈಫ್ ಸ್ಟೈಲ್ ಇರುವಂಥ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಛತ್ರಿ ಹಿಡ್ಕೊಂಡು ಮೇಲೆ ಹೋಗಿ ಯಾವ ಜಾಗದಲ್ಲಿ ಮನೆ ಸೋರ್ತಾ ಇದೆಯೋ ಆ ಜಾಗಕ್ಕೆ ಒಂದು ಕವರನ್ನು ಮಾಡ್ತಾನೆ, ಅಥವಾ ಸಿಮೆಂಟ್ ಹಾಕ್ತಾನೆ, ಅಥವಾ ಏನು ಬೇಕೋ ಆ ಸಂದರ್ಭಕ್ಕೆ ಬೇಕೋ ಅದನ್ನು ಮಾಡ್ತಾ ಹೋಗ್ತಾನೆ. Creativity starts in relaxation. ಯಾವ ಮನಸ್ಸಿನ ಮನ ಮಾನಸಿಕ ಸ್ಥಿತಿ ಒಂದು ಕ್ರಿಯಾತ್ಮಕವಾಗಿರುತ್ತೆ, ಕ್ರಿಯೇಟಿವ್ ಆಗಿರುತ್ತೆ, ಎಂತಹ ಪ್ರಕ್ಷುಬ್ಧ ಸ್ಥಿತಿಯಲ್ಲೂ ಕೂಡ ಅವನ ಮನಸ್ಸು ಕರೆಕ್ಟಾಗಿ ಓಡ್ತಾ ಇರುತ್ತೆ. ನೀವು ನೋಡುವ ಎಷ್ಟೋ ಸತಿ ಮಕ್ಕಳುಗಳು ಪಾಪ ಆ ಡೂಪ್ಲೆಕ್ಸ್ ಹೌಸಲ್ಲಿ ಇಳಿಯುವಾಗ ಬಿದ್ದುಬಿಡುತ್ತೆ. ಮಗು ಬಿದ್ದಿದೆ, ಬಿದ್ದು ತಲೆಗೆ ಪೆಟ್ಟು ಮಾಡಿಕೊಂಡು ರಕ್ತ ಬರ್ತಾ ಇರುತ್ತೆ. ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಸಿಂಗಲ್ ಯೂನಿಟ್ ಫ್ಯಾಮಿಲಿ ಈಗಿನ ಕೊಡುಗೆಗಳು. ಮನೆಯಲ್ಲಿ ದೊಡ್ಡವರು ಯಾರು ಇರೋದಿಲ್ಲ, ಯಾಕೆ ಅವರಿಬ್ಬರನ್ನು ಕೂಡ ವೃದ್ಧಾಶ್ರಮಕ್ಕೆ ಸೇರಿಸಿರ್ತಾರೆ. ಮಗು ಬಿದ್ದಾಗ ಕಲ್ಪನೆ ಮಾಡ್ಕೊಳ್ಳಿ, ಆ ತಾಯಿ ಓಡ್ ಬರ್ತಾಳೆ, ತಲೆ ಮೇಲೆ ಕೈ ಇಟ್ಕೊಂಡು ಅಳ್ತಾ ಕೂತ್ಕೊಂಡ್ಬಿಡ್ತಾಳೆ. ಅಯ್ಯೋ ನಂಗೆ ಇದ್ದು ಒಂದೇ ಮಗು, ಗಂಡು ಮಗು, ತಲೆಯಲ್ಲಿ ರಕ್ತ ಬರ್ತಾ ಇದೆ, ಮಗು ನಿಂತ್ಕೊಳ್ಳೋರು ಯಾರೂ ಇಲ್ಲ ಇಲ್ಲಿ, ಅಳ್ತಾ ಕೂತ್ಕೋತಾಳೆ. ಆ ಗಂಡ ಬರ್ತಾನೆ, ಹೆಂಡ್ತಿಗೆ ನಾಲ್ಕು ಬಾರಿಸ್ತಾನೆ, ಮಗು ನೋಡ್ಕೊಳ್ಳೋಕ್ಕಾಗಲ್ವಾ, ಇದು ನಿಂಗೆ ಮಗು ಯಾಕೆ ಬೇಕಾಗಿತ್ತು ಅಂತ. ಮಗು ಇವರಿಬ್ಬರ ಜಗಳವನ್ನು ನೋಡಿ ತಾನೇ ಒಂದು ಲೈಫ್ ಸ್ಟೈಲ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಓ ಬಿದ್ದರೆ ನಾನು ಬಿದ್ದರೆ ಅಪ್ಪ ಅಮ್ಮ ಜಗಳ ಕಾಯ್ತಾರೆ, ಅದಕ್ಕೆ ನಾನು ಅಳಬಾರ್ದು ಅಂದ್ಕೊಂಡು ಒಂದು ಪಾಠವನ್ನು ಕಲಿತು ಪ್ರಕೃತಿ ಅದಕ್ಕೆ ಒಂದು ತಿಳುವಳಿಕೆ ಕೊಡುತ್ತೆ. ತಾನಾಗೆ ಎದ್ದು ಕೂತ್ಕೊಂಡು ಸುಮ್ಮನೆ ಕೂತ್ಕೊಳ್ಳುತ್ತೆ, ತನ್ನ ನೋವನ್ನು ತಾನೇ ನಿಗ್ರಹಿಸುವ ಶಕ್ತಿಯನ್ನು ಬೆಳೆಸ್ಕೊಳ್ಳುತ್ತೆ. ಮುಂದೊಂದು ದಿನ ಆ ಮಗು ಪ್ರಪಂಚದಲ್ಲೇ ಅತ್ಯುನ್ನತ ಸ್ಥಾನವಾದಂತಹ ಒಂದು ಅಧಿಕಾರಿಯಾಗ್ತಾನೆ. ನೋಡಿದ್ರ, ಜೀವನದಲ್ಲಿ ಅಂತಹ ನಡೆಯುವ ಸಣ್ಣ ಸಣ್ಣ ಘಟನೆಗಳು ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ, ಒಂದು ಮಗುವಿನ ಮೇಲೆ ಕೂಡ ಹೇಗೆ ಪರಿಣಾಮವನ್ನು ಬೀಳುತ್ತೆ. ಇದು ನಿಜವಾದ ಲೈಫ್ ಸ್ಟೈಲ್. ಪ್ರತಿ ದಿವಸ ನೀವು ದೇಸಿ ಅಕ್ಕಿನೇ ತೊಗೊಳ್ಳಿ, ರೆಡ್ ರೈಸೇ ತೊಗೊಳ್ಳಿ, ಎಲ್ಲನೂ ಮಾಡಿರ್ತೀರ. ಒಂದು ದಿವಸ ಏನಾದ್ರು ನಿಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದಾಗ ರಾಗಿ ಮುದ್ದೆ ಊಟನೋ ಜೋಳದ ಮುದ್ದೆ ಸ್ವಲ್ಪ ಚೇಂಜ್ ಮಾಡ್ತು ಅಂದರೆ ನಿಮ್ಮ ಚಯಾಪಚಯ ಕ್ರಿಯೆಗಳೆಲ್ಲ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಅದನ್ನು ನಿಗ್ರಹಿಸುವ ಶಕ್ತಿ ಬೆಳೆಸ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಲೈಫ್ ಸ್ಟೈಲ್. ಅಂದರೆ ಯಾವುದೇ ಒಂದು ವಿರುದ್ಧ ಕಾರ್ಯಗಳನ್ನು ಮಾಡಿದಾಗ ಕೂಡ ಆ ಇಲ್ಲ ಇವತ್ತು ಬೇರೆ ಥರ ಮಾಡ್ತಾಯಿದ್ದೀನಿ, ನನಗೇನೂ ಆಗೋದಿಲ್ಲ, ನನಗೆ ಕೆಪಾಸಿಟಿ ಇದೆ, I can resist it ಅನ್ನುವಂತಹ ಒಂದು ಮಾನಸಿಕ ಪರಿಕಲ್ಪನೆಯನ್ನು ಬೆಳೆಸ್ಕೋತೀವಲ್ಲ, ಅದು ನಿಜವಾದ ಲೈಫ್ ಸ್ಟೈಲ್ ಬಂಧುಗಳೇ. ಹಾಗಾದ್ರೆ ಏನು ಲೈಫ್ ಸ್ಟೈಲ್ ಅಂದರೆ? ಕಾಫಿ, ಊಟ, ನಿದ್ರೆ, ಎಚ್ಚರ, ಒಳ್ಳೆಯ ಆಹಾರ, ವ್ಯಾಯಾಮ ಎಲ್ಲಾಗಿ ಸರಿಯಾಗಿದ್ದರೂ ಕೂಡ ಏನೋ ತೊಂದರೆ ಬರ್ತಾಯಿದೆ. ಅದಕ್ಕೆ ಬೇಕಾಗಿದ್ದೇನು ಗೊತ್ತಾ? ಮೈಂಡ್ಫುಲ್ನೆಸ್, ಮಾನಸಿಕ ತೃಪ್ತಿ ಮತ್ತು ನಂಬಿಕೆ. ಯಾವಾಗ ನಾವು ಮಾನಸಿಕ ತೃಪ್ತಿಯಲ್ಲಿರ್ತೀವಿ, ಹೌದು ಇವತ್ತು ಒಳ್ಳೆ ರೆಡ್ ರೈಸ್ ಊಟ ಮಾಡ್ತಾಯಿದ್ದೇನೆ, ಒಳ್ಳೆ ಫುಡ್ಡು, ಶಿಷ್ಯಾಗಿ ಚೆನ್ನಾಗಿದ್ದೀನಿ, ಸಪೋಸ್ ನಾ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಮೈಂಡ್ಫುಲ್ನೆಸ್ ತೊಗೊಳ್ಳಿ. ಇವತ್ತೇನು ಟೆಂಪರರಿ ನಾನು ಇಲ್ಲಿ ಮಾಡ್ತಾ ಇರೋದು, ಪರ್ಮನೆಂಟಾಗಿ ನೀನು ನೀರು ಕುಡಿಯೋದಿಲ್ಲ, ಇವತ್ತು ಕುಡಿತಾ ಇದ್ದೀನಿ, ನನ್ನ ದೇಹ ಆರೋಗ್ಯವಾಗಿರುತ್ತೆ, ಏನೂ ಆಗೋದಿಲ್ಲ, ಚೆನ್ನಾಗಿರ್ತೀನಿ. ನನಗೆ ಒಂದು ಸತಿ ಜ್ಞಾಪಕ ಬರುತ್ತೆ, ನಲವತ್ತು ವರ್ಷಗಳಿಂದ ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡ್ತಾ ಇರ್ತೀವಿ. ಮಾಡ್ತಿರುವಾಗ ಈ ಬನ್ನೇರುಘಟ್ಟ, ನಾಗರಹೊಳೆ, ಬಂಡೀಪುರ ಇಲ್ಲಿಗೆಲ್ಲ ಹೋಗ್ತಿದ್ದಾಗ, ಇಂಟೀರಿಯರ್ ಪ್ಲೇಸ್ಗಳಿಗೆ ಹೋಗಿದ್ದಾಗ ಅಲ್ಲಿ ಈ ಬೇಟೆ ಆಡುವಂತಹ ಬೇಟೆಗಾರರನ್ನು ಹಿಡಿಯುವಂತಹ ಬೇಟೆಗಾರರಿರ್ತಾರೆ ನಮ್ಮಲ್ಲಿ, ಸರ್ಕಾರವೇ ನಿಯೋಜಿಸಿರುತ್ತೆ. ಅವರು ರಾತ್ರಿಯನ್ನು ಹೇಗೆ ಕಳಿಸ್ತಾರೆ, ಆಂಟಿ ಪೋಚಿಂಗ್ ಸ್ಕ್ವಾಡ್ ಅಂತ. ಅವ್ರೇನು ಮಾಡ್ತಾರೆ ಅಂದರೆ ಹರಿಯೋ ನೀರಲ್ಲಿ, ನದಿಯಲ್ಲಿ ನೀರನ್ನು ಹಿಡ್ಕೊಂಬರ್ತಾರೆ, ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಿಡ್ಕೊಂಬಂದು ಆ ಪುರಳೆಗಳನ್ನು ಹಾಕಿ ಕಾಯಿಸಿ ಟೀ ಮಾಡ್ಕೊಂಡು ಕುಡಿತಾರೆ. ಹಾಲು ಕೂಡ ಸಿಗಲ್ಲ ಅವ್ರಿಗೆ ಆ ಇಂಟೀರಿಯರ್ ಫಾರೆಸ್ಟಲ್ಲಿ. ಆ ಕೊಳಕು ನೀರು, ಅದರ ಮೇಲ್ಗಡೆ ಟೀ ಪುಡಿ, ಸ್ವಲ್ಪ ಬೆಲ್ಲ, ನಿಂಬೆಹಣ್ಣು ಹಾಕ್ಬಿಟ್ಟು ಕುಡಿಯೋಕ್ಕೆ ಕೊಡ್ತಾರೆ. ಎರಡು ಮೂರು ದಿನ ಕುಡಿದ್ರೂ ಕೂಡ ನಮಗೇನು ಕಾಯಿಲೆನೂ ಬರೋದಿಲ್ಲ, ಏನೂ ಬರೋದಿಲ್ಲ. ಅದೇ ನಗರಕ್ಕೆ ಬಂದ ನಂತರ ದಾರಿಯಲ್ಲಿ ಯಾವುದೋ ಹೋಟ್ಲಿಗೆ ಬಂದುಬಿಟ್ಟು ಫ್ರೀಝರಲ್ಲಿಟ್ಟಿರೋ ನೀರು ಅಥವಾ ಫಿಲ್ಟರ್ ಆಗಿರುವಂಥ ನೀರು ಕುಡಿದ್ರೂ ಕೂಡ ತಕ್ಷಣ ಗಂಟಲು ಕೆರೆತ ಶುರುವಾಗುತ್ತೆ. ಕಾರಣ ಇಷ್ಟೇ, ನಾವೊಂದು ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಅಂತ ಹೇಳಿದಾಗ ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಅಚ್ಚೊತ್ತಿರುತ್ತೆ, ನಾವು ಪ್ರಕೃತಿಗೆ ಹತ್ತಿರವಾಗಿರೋರು. ಫೋಟೋಗ್ರಫಿ ಅಂದ್ರೇನು? ಬರೀ ಫೋಟೋ ತೆಗೆಯೋದಷ್ಟೇ ಅಲ್ಲ, ತೊಂಬತ್ತು ಭಾಗ ಅದರ ಬಗ್ಗೆ ಒಂದು ನಾಲೆಡ್ಜನ್ನು ಕ್ರಿಯೇಟ್ ಮಾಡ್ಕೋತಾ ಇರ್ತೀವಿ, ಅನ್ವೇಷಣೆ, ರಿಸರ್ಚ್ಗಳನ್ನು ಮಾಡ್ತೀವಿ, ಹತ್ತು ಪರ್ಸೆಂಟ್ ಮಾತ್ರ ಕ್ಲಿಕ್ ಮಾಡ್ತೀವಿ, ಹೌದಲ್ವ? ಅಂದರೆ ನಮ್ಮ ಮನಸ್ಸಿನಲ್ಲೇ ನಾವೇ ಒಂದು ಪರಿಕಲ್ಪನೆಯನ್ನು ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವು ಪ್ರಕೃತಿಗೆ ಹತ್ತಿರವಾಗಿದ್ದೀವಿ, ಪ್ರಕೃತಿ ನಮಗೆ ಸ್ನೇಹಿತ, ಪ್ರಕೃತಿಯ ನಾಡಿ ಮಿಡಿತ ನಮಗೆ ಗೊತ್ತಿದೆ. ಅದು ಗೊತ್ತಿರೋದ್ರಿಂದ ಅಲ್ಲಿಯ ನೀರನ್ನು, ಹರಿಯುವ ತೊರೆಯ ನೀರನ್ನು ಕುಡಿದ್ರೂ ಕೂಡ ನಮ್ಮ ಗಂಟ್ಲಿಗೆ ಏನೂ ತೊಂದರೆ ಆಗೋದಿಲ್ಲ. ನೋಡಿ ಎಷ್ಟು ಆಶ್ಚರ್ಯಕರವಾಗಿದೆ. ಅದೇ ಸಿಟಿನಲ್ಲಿ ಯಾವ್ದಾದ್ರು ಫ್ರೆಂಡ್ ಮನೆಗೆ ಹೋಗಿರ್ತೀವಿ, ಅವರು ಬೇರೆ ರೀತಿಯ ಒಂದು ಲೋಟಲ್ಲಿ ನೀರು ತಂದು ಕೊಟ್ಟರು ಕೂಡ ತಕ್ಷಣ ಮನೆಗೆ ಹೋಗಿ ಕೆಮ್ತೀವಿ. ಯಾಕೆ? ಓ, ನೀರು ಬದಲಾವಣೆ ಆಗೋಯ್ತು. ಹಾಗಾದರೆ ನೀರಿನ ಬದಲಾವಣೆಯಿಂದ ನಿಮಗೆ ಗಂಟಲು ನೋವು ಬಂತ, ತ ಮಾನಸಿಕ ಪರಿಕಲ್ಪನೆ, ಅಯ್ಯೋ ನಾನು ನೀರು ಕುಡಿದುಬಿಟ್ಟೆ ಅದು ಶುದ್ಧವಾಗಿಲ್ಲ ಅನ್ನೋ ಪರಿಕಲ್ಪನೆಯಿಂದ ಲೆಕ್ಕ ಹಾಕಿದಾಗ ನಿಮ್ಮ ಲೈಫ್ ಸ್ಟೈಲ್ ಯಾವುದನ್ನು ನೀವು ಕಲ್ಪನೆ ಮಾಡ್ಕೋತೀರೋ ಅದು ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ ವಿನಃ ಬೇರೆ ಯಾವುದೂ ಅಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ನೇಹಿತ ಒಬ್ಬ ಕುಡುಕ ಇರ್ತಾನೆ ಅಂತ ತಿಳ್ಕೊಳ್ಳಿ. ಅವನಿಗೆ ಒಂದು ಲೋಟ ನೀರನ್ನು ಕೊಟ್ಟುಬಿಟ್ಟು ಕುಡಿಯೋಕ್ಕೆ ಹೇಳಿ, ಇದು ಸ್ಟ್ರಾಂಗ್ ವಿಸ್ಕಿ ಕೊಡು, ಕಿಕ್ ಹೊಡೆಯುತ್ತೆ ಅಂತ. ಅವನು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ಹೋಗ್ತಾನೆ ಅಂದರೆ ನಿಜವಾಗ್ಲೂ ಡ್ರಿಂಕ್ಸ್ ತೊಗೊಂಡವರು ಆ್ಯಕ್ಟ್ ಮಾಡೋ ಥರನೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ ಅವನು. ಅಲ್ಲಿಂದ ಹೊರಗೆ ಬರಬೇಕು ಅಂದರೆ ಕಷ್ಟ. ಅದೇ ಒಂದು ಒಳ್ಳೆಯ ವ್ಯಕ್ತಿ ವಿಸ್ಕಿ ಕೊಟ್ಬಿಟ್ಟು ಶುದ್ಧವಾದ ಜಲ ಇದು, ಅದನ್ನು ಕುಡಿ ಏನೂ ಆಗಲ್ಲ ಅಂತಾನೆ. ಅವನು ಘಟಘಟ ಅಂತ ಕುಡಿದ್ರೂ ಕೂಡ ಅವನು ಅಳ್ಳಾಡೋದಿಲ್ಲ. ಇವೆಲ್ಲ ಏನು ತೋರಿಸುತ್ತೆ ಅಂದರೆ ನಮ್ಮ ಮಾನಸಿಕ ಲೈಫ್ ಸ್ಟೈಲೇ ಅದು ಪ್ರಮುಖ. ದೈಹಿಕ ಲೈಫ್ ಸ್ಟೈಲ್ಗಿಂತ ಯಾವಾಗ ಮಾನಸಿಕ ದೃಢತೆ ಇರುತ್ತೆ, ಎಲ್ಲ ರೀತಿಯ ಕಾಯಿಲೆಗಳನ್ನು ಕೂಡ ನಾವು ಗುಣಪಡಿಸಿಕೊಳ್ಳಬಹುದು. ನಿಮಗೆ ಗೊತ್ತಿದೆ, ಎಷ್ಟೋ ಸತಿ ನಾವು ಈ ಶುಗರ್ ಚೆಕ್ ಮಾಡಿಸ್ಬೇಕಾದ್ರೆ ಬ್ಲಡ್ಗಳನ್ನು ಕೊಡುವಾಗ ಆ ಇಂಜೆಕ್ಷನ್ ಚುಚ್ಚುವ ನಮ್ಮ ಕಣ್ಣು ಎಲ್ಲೋ ನೋಡ್ತಾ ಇರ್ತೀವಿ, ಯಾವುದೋ ಆಕಾಶದ ಕಡೆಗೆ. ಯಾಕಂದರೆ ಸಣ್ಣ ಸೂಜಿ ಗೊತ್ತಿರುತ್ತೆ ನಮಗೆ, ಭಯ, ಏನೋ ಚುಚ್ತಾ ಇದ್ದಾರೆ ಅಂತಂದ್ಬಿಟ್ಟು. ಅವ್ನು ತೆಗೆದು ಸೂಜಿ ತೆಗೆದ ಮೇಲೆ ಗೊತ್ತಾಗುತ್ತೆ ಒಂದೆಲ್ಲ ತಗೊ ತೊಗೊಂಡು ಆಗೋಯ್ತು ಅಂತಂದ್ಬಿಟ್ಟು. ಇಷ್ಟು ಭಯವನ್ನು ನಾವು ತಲೆಯಲ್ಲಿ ಇಟ್ಕೊಂಡಿರ್ತೀವಿ. ಅಂದರೆ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಆ ರಕ್ತಕ್ಕೆ ಆ ಒಂದು ಸಣ್ಣ ಸೂಜಿಗೆ ನಾವು ಹೆದರೋರು ನಮ್ಮ ಕಾಯಿಲೆ ಬರದೆ ಇನ್ನೇನಾಗುತ್ತೆ, ಶುಗರು ಜಾಸ್ತಿ ಆಗುತ್ತೆ, ಬಿ ಪಿನೂ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಅಂದರೆ ಒಳ್ಳೆಯ ಲೈಫ್ ಸ್ಟೈಲ್ ಇದ್ದರೆ ಎಂತಹ ಅಡೆತಡೆ ಇದ್ದರೂ ಕೂಡ ನಮ್ಮ ಆ್ಯಟಿಟ್ಯೂಡನ್ನು ಸರಿಯಾಗಿ ಇಟ್ಕೊಂಡ್ರೆ ಹುಮ್ಮನಸ್ಸಿಂದ ಒಂದು ಹುಮ್ಮನಸ್ಸು ಉತ್ಸಾಹ ಇರೋ ಹಾಗೆ ನಾವು ನೋಡ್ಕೋಬೇಕು. ಎಷ್ಟೇ ಕಷ್ಟ ಬಂದರೂ ಕೂಡ ಎಷ್ಟ ಬ ಕ ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಗೆಲ್ಲುವ ದಾಟುವ ಒಂದು ಛಲ ನಮಗೆ ಇರುತ್ತೆ. ಆ ಒಂದು ವಿಷಯದಲ್ಲಿ ನಾವು ಪರಿಣಿತಿಯನ್ನು ಪಡಬೇಕಾದ್ರೆ ನಮ್ಮ ಮಾನಸಿಕ ಲೈಫ್ ಸ್ಟೈಲನ್ನು ನಾವು ಬೆಳೆಸ್ಕೋಬೇಕು ಬಂಧುಗಳೇ. ಒಳ್ಳೆಯ ಲೈಫ್ ಸ್ಟೈಲ್ ಅಂತಂದರೆ ನೆಗೆಟಿವಿಟಿಗಳನ್ನು ಕನ್ವರ್ಟ್ ಬರದೇ ಇದ್ದಂಗೆ ಮಾಡೋದಲ್ಲ, ನೆಗೆಟಿವಿಟಿಗಳನ್ನು ಕನ್ವರ್ಟ್ ಮಾಡಿ ಪಾಸಿಟಿವ್ ಮಾಡೋದು. ಯಾಕೆ ನೆಗೆಟಿವಿಟಿ ಬರದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ ನಿಮಗೆ ಗೊತ್ತಿದೆ, ಬಿಳಿಯ ಕುದುರೆ ಕರಿಯ ಕುದುರೆ, ಈ ಟ್ಯಾರೆಟ್ ಕಾರ್ಡ್ ರೀಡಿಂಗಲ್ಲಿ ನೋಡಿರ್ತೀರ, ಬಿಳಿ ಕುದುರೆ ಮತ್ತು ಕರಿಯ ಕುದುರೆ. ಅದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಹಗಲು ಮತ್ತು ರಾತ್ರಿ. ಯಾವಾಗಲೂ ಹಗಲೇ ಇರೋಕ್ಕೆ ಸಾಧ್ಯನಾ? ಇಲ್ಲವೇ ಇಲ್ಲ. ಸೂರ್ಯ ಹುಟ್ಟುತ್ತಾನೆ, ಕತ್ಲಾಗಲೇಬೇಕು, ಕತ್ಲಾಗಬೇಕು, ತಿರ್ಗಾ ಸೂರ್ಯ ಹುಟ್ಟುತ್ತಾನೆ, ಹೌದಲ್ವ? ಇದು ಪ್ರಕೃತಿಯ ನಿಯಮ. ಹಾಗೆ ಕಷ್ಟಗಳು ಬರುತ್ತೆ, ಸುಖವು ಕೂಡ ಬರ್ತಾ ಇರುತ್ತೆ. ಆ ಏರುಪೇರುಗಳನ್ನು ಸಮನಾಗಿ ತಿಳ್ಕೊಬೇಕು ಅಂತಂದಾಗ ಮಾನಸಿಕ ಸ್ಥಿಮಿತತೆ ಇರಬೇಕು. ಯೋಗದ ಕೂಡ ಅದೇ ಹೇಳ್ಕೊಡ್ತಾರೆ, ಸಮಸ್ಥಿತಿ ಸಮಶ್ಚಿತ್ತ ಇರಬೇಕು ಅಂತ. ಯಾವ ವ್ಯಕ್ತಿಯ ಮನಸ್ಸು ಸಮಚಿತ್ತವಿರುತ್ತೆ, ಲೋಭ ಮೋಹಗಳ ಎರಡನ್ನೂ ಕೂಡ ಸಮನಾಗಿ ಸ್ವೀಕರಿಸ್ತಾನೆ. ಹಾಗನ್ಬಿಟ್ಟು ಏನೋ ಒಂದು ಹತ್ತು ಲಕ್ಷ ರೂಪಾಯಿ ನಿಮಗೆ ಲಾಟ್ರಿ ಟಿಕೆಟ್ ಬಂತು, ಆಗಲೂ ಸೀರಿಯಸ್ಸಾಗಿ ಗೋಳಾಡೋದಲ್ಲ, ಅಥವಾ ಕಳೆದೋಯ್ತು ಆವಾಗಲೂ ಸುಮ್ಮನೆ ನಗ್ತಾ ಇರೋದಲ್ಲ, ಅದು ಸಮಸ್ಥಿತಿ ಅಲ್ಲ. ಸುಖ ಬಂದಾಗ ಸಂತೋಷ ಪಡ್ರಿ, ಕಷ್ಟ ಬಂದಾಗ ಸಹಜವಾಗಿ ಅದನ್ನು ಸ್ವೀಕರಿಸಿ, ಡಿಪ್ರೆಷನ್ಗೆ ಹೋಗಬೇಡಿ.
ಹಾಗಂದ್ಬಿಟ್ಟು ಸುಖನೇ ನೀವು ಅನುಭವಿಸದೇ ಇದ್ದರೆ, ಒಳ್ಳೆ ಮದುವೆ ಆಗಿರುತ್ತೆ, ಮಕ್ಕಳು ಬಂದಿರುತ್ತೆ, ಒಂದು ಮಗು ಹುಟ್ಟಿರುತ್ತೆ, ಆದರೂ ಕೂಡ ಅಯ್ಯೋ ಜೀವನದಲ್ಲಿ ಎಲ್ರಿಗೂ ಆಗುತ್ತೆ ನನಗೂ ಆಗುತ್ತೆ ಬಿಡು, ಈ ರೀತಿಯ ಮಾಡಿದ್ರೆ ಪ್ರಪಂಚದಿಂದ ನೀವು ದೂರ ದೂರ ಹೋಗ್ತೀರಾ. ಸುಖ ಸುಖ ಒಂದು ಸಕ್ಕರೆಯನ್ನು ಕೂಡ ನೀವು ಆಸ್ವಾದನೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನ್ನ ಕ್ಲಿನಿಕ್ಕಿಗೆ ಬರೋ ಎಷ್ಟೋ ಜನ ಡಯಾಬಿಟಿಕ್ ಪೇಷೆಂಟ್ಗಳಿಗೆ ಹೇಳ್ತೀನಿ, ಹದಿನೈದು ದಿವ್ಸಕ್ಕೆ ಒಂದು ದಿವಸ ನೀವು ಫುಡ್ಡಿಗೆ ರೆಸ್ಟ್ ಕೊಟ್ಬಿಡಿ. ಹದಿನಾಲ್ಕು ದಿನ ನೀವು ಡಯಟ್ ಮಾಡಿರ್ತೀರ, ಒಂದು ದಿವಸ ಸಕ್ಕರೆ ಒಂದನ್ನು ಬಿಟ್ಟು ಬೆಲ್ಲ ಇರ್ಬೋದು, ಇನ್ನೊಂದು ಸ್ಟೀವಿಯಾ ಪೌಡ್ರ್ ಇರ್ಬೋದು, ಅಥವಾ ಫುಡ್ಡಲ್ಲಿ ಯಾವುದು ಬೇಕೋ ಅದನ್ನು ತಿನ್ನಿ. ಮನಸ್ಸಲ್ಲಿ ಏನಾಗಿರುತ್ತೆ ಅಂತಂದರೆ, ನಮ್ಮ ಒಂದು ಕಲ್ಪನೆ ನೋಡಿ, ಬೌದ್ಧಿಕ ಲೈಫ್ ಸ್ಟೈಲಲ್ಲಿ ನಾವು ಡಯಟ್ಗಳನ್ನು ಮಾಡ್ತಾ ಇರ್ತೀವಿ. ಇನ್ನೊಂದು ನಾವು ಏನು ಮರ್ತಿರ್ತೀವಿ, ಮಾನಸಿಕವಾಗಿ ಅಯ್ಯೋ ನಾ ಡಯಾಬಿಟಿಕ್ ಪೇಷಂಟು, ಸ್ವೀಟೇ ತಿನ್ನೋಕ್ಕಾಗಲ್ಲ, ಒಂದು ಕಾಲದಲ್ಲಿ ಮೈಸೂರು ಪಾಕು ಘಮ ಘಮ ಅಂತಿತ್ತು, ಇಷ್ಟು ಚೆನ್ನಾಗಿರುತ್ತೆ ಅದರದ್ದು ಹೊಂಬಣ್ಣ, ಅಯ್ಯೋ ತಿನ್ನಬೇಕಾಗಿತ್ತಲ್ಲ ಅಂತ ಒಂದು ಮನಸ್ಸಲ್ಲಿ ಕೊರಗ್ತಾ ಇರ್ತೀವಿ. ನಿಮಗೆ ಫಿಸಿಕಲ್ ಡಯಟು ಪರ್ಫೆಕ್ಟಾಗಿದ್ದರೂ ಕೂಡ ಮಾನಸಿಕ ಡಯಟಲ್ಲಿ ಕೊರತೆ ಉಂಟಾಗುವ ಕಾರಣದಿಂದ ಲೈಫ್ ಲಾಂಗ್ ನಿಮಗೆ ಶುಗರು ಕ್ಯೂರ್ ಆಗೋದೇ ಇಲ್ಲ. ಸ್ವಲ್ಪ ಬಿಟ್ಟರೂ ಕೂಡ ತಿರ್ಗಾ ಮತ್ತೆ ಬರುತ್ತೆ. ಆದರೆ ಮಾನಸಿಕವಾಗಿ ತೃಪ್ತಿಯನ್ನು ಹೊನ್ನಿ, ತಿರ್ಗಾ ನಿಮಗೆ ಶುಗರ್ ಬರೋದಿಲ್ಲ ಬಂಧುಗಳೇ. ಎಷ್ಟೋ ಜನಕ್ಕೆ ಡಯಾಬಿಟಿಕ್ ರಿವರ್ಸ್ ಆಗೋಕ್ಕೆ ಕಾರಣ ಅದೇನೆ. ಏನು ಮಾಡ್ತಾರೆ, ಹದಿನೈದು ದಿವಸದಲ್ಲಿ ಒಂದು ದಿನ ಮಾತ್ರ ಮಾನಸಿಕವಾಗಿ ಕಲ್ಪನೆ ಮಾಡ್ಕೋತಾರೆ. ಮಾಡ್ಕೊಂಬಿಟ್ಟು ಓ ಇವತ್ತು ಏನು ಬೇಕಾದ್ರೂ ತಿಂದೆ, ಈ ನೆಕ್ಸ್ಟ್ ಹದಿನೈದು ದಿವಸದವರೆಗೂ ಕೂಡ ಶುಗರ್ ಬಗ್ಗೆ ಅವ್ರು ಯೋಚನೆ ಮಾಡೋಕ್ಕೋಗಲ್ಲ. ಸ್ವೀಟ್ ಕೊಟ್ಟರೂ ಕೂಡ ಈ ದೇವ್ರಿಗೆ ಬಿಟ್ಟಿದ್ದೀನಪ್ಪ ನಾನು ಶುಗರ್ನ, ನಾನು ಮುಟ್ಟೋದಿಲ್ಲ ಅಂತ ಹೇಳ್ಬಿಡ್ತಾರೆ. ನೋಡಿ, ನಾವಾಗೇ ಬಿಡ್ತೀನಿ ಅಂದಾಗ ಕಷ್ಟ, ನಾವಾಗ ದೇವ್ರಿಗೆ ಬಿಟ್ಬಿಟ್ಟಿದ್ದೀವಿ ಅಂತಂದಾಗ ಸುಲಭವಾಗಿ ನಿಮ್ಮ ಡಯಾಬಿಟಿಕ್ ಕೂಡ ಕಂಟ್ರೋಲ್ ಆಗುತ್ತೆ. ಅದೇ ನಿಮ್ಮ ದೇಹದ ಎಲ್ಲ ಕಾಯಿಲೆಗಳಿಗೆ ಕೂಡ ತುಪ್ಪ ಇರ್ಬೋದು, ಸ್ವೀಟ್ ಇರ್ಬೋದು, ಉಪ್ಪಿರ್ಬೋದು, ಎಲ್ಲದಕ್ಕೂ ಕೂಡ ಇದು ಅಪ್ಲೈ ಆಗ್ತಾ ಹೋಗುತ್ತೆ. ಇದನ್ನು ನಿಜವಾದ ಲೈಫ್ ಸ್ಟೈಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದಲ್ವಾ? ಇವತ್ತಿಂದ ಈ ರೀತಿ ಆಲೋಚನೆ ಮಾಡ್ತಾ ಬನ್ನಿ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಕಷ್ಟ ಕಾರ್ಪಣ್ಯಗಳು ಯಾರಿಗಿರಲ್ಲ ಹೇಳಿ. ಮಕ್ಕಳಿರ್ತಾರೆ, ಮಡಿ ಇರ್ತಾರೆ, ಅವ್ರಿಗೆ ಮಕ್ಕಳಾಗಲಿಲ್ಲ, ಮದುವೆ ಆಗಲಿಲ್ಲ, ನೂರೆಂಟು ಇರುತ್ತೆ. ಹೌದು, ಈ ಒಂದು ಉದಾಹರಣೆ ತಗೊಳ್ಳಿ. ನಿಮಗೊಂದು ಹೆಣ್ಣು ಮಗು ಇರುತ್ತೆ, ಅವಳು ಮದುವೆ ಆಗಿರುತ್ತೆ, ನಾಲ್ಕು ವರ್ಷ ಆದರೂ ಕೂಡ ಮಕ್ಕಳಾಗಿರಲ್ಲ. ಎಲ್ಲ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿದಾಗ ಕೂಡ ಸಾಧ್ಯತೆಯೇ ಇಲ್ಲ ಅಂತ ಗೊತ್ತಾಗುತ್ತೆ. ನಿಮಗೆ ಎರಡು ಆಪರ್ಚುನಿಟಿ, ಒಂದು ಒಳ್ಳೆಯ ಔಷಧಿ ಆಯುರ್ವೇದಿಕ್ ಇರ್ಬೋದು, ಮತ್ತೊಂದಿರ್ಬೋದು, ಮಾಡಿ ಮಗು ಆಗೋ ಹಾಗೆ ಮಾಡೋದು. ಇನ್ನೊಂದು, ಮಗು ಆಗೋಲ್ಲ ಅಂತ ಗೊತ್ತಾದಾಗ ಲೈಫ್ ಲಾಂಗ್ ನೀವು ಪೇಷಂಟ್ ಆಗಿರ್ತೀರೋ, ಉತ್ಸಾಹಭರಿತವಾಗಿರಬೇಕು, ಉತ್ಸಾಹಭರಿತವಾಗಿರಬೇಕು. ಆಯ್ಕೆ ನಿಮಗೆ ಬಿಟ್ಟಿದ್ದು. ಮಗು ಮಗಳಿಗೆ ಮಗ ಮಕ್ಕಳಾಗಲಿಲ್ಲ ಅಂತ ಲೈಫ್ ಪೂರ್ತಿ ಕೊರಗಿ ಬರೀ ದೇವ್ರ ದಿಂಡು ಇದ್ದು ಬದ್ದ ದುಡ್ಡೆಲ್ಲ ದೇವರು ಪೂಜೆ ಪುನಸ್ಕಾರಗಳಿಗೆ ಖರ್ಚು ಮಾಡಿಕೊಂಡು ಗೋಳಾಡ್ತಾ ಎಪ್ಪತ್ತು ವರ್ಷ ವಯಸ್ಸಾಗೋ ಹೊತ್ತು ನಿಮ್ಗೆ ಇನ್ನೂ ಐವತ್ತಾಗಿರುತ್ತೆ, ಎಪ್ಪತ್ತು ಎಂಬತ್ತರ ವಯಸ್ಸಾದವರು ಅಂತ ಯೌವನವನ್ನು ಕಳ್ಕೊಳ್ಳೋಕೆ ಇಷ್ಟಪಡ್ತೀರೋ, ಅಥವಾ ಯಾವುದೋ ಒಂದು ಪುಟ್ಟ ಮಗುವನ್ನು ತಂದು ಅಡಾಪ್ಟ್ ಮಾಡಿಕೊಂಡು ಆ ಒಂದು ಬಡ ಕುಟುಂಬಕ್ಕೆ ದಾರಿದೀಪವೂ ಕೂಡ ಆಗಿ ನಿಮ್ಮ ಮಗು ಮನೆಯಲ್ಲೂ ಕೂಡ ಒಂದು ಮಗುವನ್ನು ನೋಡಿದಾಗ ಏನಾಗುತ್ತೆ, ನಿಮ್ಮ ಒಂದು ಆಂತರಿಕ ಪ್ರಜ್ಞೆ ಇರುತ್ತಲ್ಲ, ಒಂದು ಮಗು ಇದ್ದರೆ ಚೆನ್ನಾಗಿರುತ್ತೆ, ಮಗುವನ್ನು ಪಾಲನೆ ಪೋಷಣೆ ಮಾಡಬೇಕು, ಆ ಒಂದು ತುಡಿತ ತೃಪ್ತಿ ಆಗ್ತಾ ಹೋಗುತ್ತೆ. ಇದು ನಮ್ಮ ಕೈನಲ್ಲಿದೆ. ಆಗದೇ ಇರೋದನ್ನು ಯೋಚನೆ ಮಾಡಿ ಉಳಿದ ಜೀವನವನ್ನು ಕೊರಗೋದು ಬೇರೆ, ಆಧ್ಯಾತ್ಮಿಕವಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದು ಬೇರೆ. ಎಷ್ಟು ಜನ ಇವತ್ತು ಮಾಡ್ತಾ ಇದ್ದಾರೆ ನೋಡಿ. ಒಂದು ಮಗುವನ್ನು ಅಡಾಪ್ಟ್ ಮಾಡಿಕೊಂಡು ಸುಂದರವಾಗಿರೋ ಹೆಣ್ಣು ಬೇಕಾದ್ರೆ ಹೆಣ್ಣು, ಗಂಡು ಬೇಕಾದ್ರೆ ಗಂಡು, ಕಪ್ಪು ಬಿಳಿ ನಿಮ್ಮ ಚಾಯ್ಸ್ ಇರುತ್ತೆ, ಮಾಡಿಕೊಂಡು ಸರ್ಕಾರ ಕೂಡ ಇದಕ್ಕೆ ಸಹಾಯವನ್ನು ಕೊಡುತ್ತೆ. ಅಷ್ಟೇ ಅಲ್ಲ, ಯಾವುದೋ ಒಂದು ಆಧ್ಯಾತ್ಮಿಕವಾಗಿ ಲೆಕ್ಕ ಹಾಕಿದಾಗ ಯಾವುದೋ ಒಂದು ಜನ್ಮಾಂತರದಲ್ಲಿ ನೀವು ಏನೋ ಒಂದು ತೊಂದರೆಗಳನ್ನು ಮಾಡಿರ್ತೀರ, ಯಾರಿಗೋ ಅನ್ಯಾಯ ಮಾಡಿರ್ಬೋದು, ಈ ಜನ್ಮದಲ್ಲಿ ಆ ಒಂದು ಶಾಪದ ಪರಿಣಾಮವಾಗಿ ನಿಮಗೆ ತೊಂದರೆ ಆಗಿರ್ಬೋದು. ಮತ್ತೆ ಶಾಪ ಅಂದಾಗ ನಿಮ್ಮ ಕಲ್ಪನೆಗಳೇ ಬೇರೆ. ದೇವರು ದಿಂಡ್ರುಗಳ ಬಗ್ಗೆ ನಾವು ಮಾತಾಡ್ತಾನೇ ಇಲ್ಲ. ಮೈಸೂರು ಮಹಾರಾಜರು ನಿಮ್ಗೆ ಗೊತ್ತಿದೆ, ಒಂದು ಗಾದೆ ಕೂಡ ನಿಮಗೆ ಗೊತ್ತಿದೆ, ಮಾಲಂಗಿ ಮಡುವಾಗಿ, ಅದಾಗ ಅದು ನಮ್ಮ ಗಾದೆ ಇದೆ, ನಿಮಗೆ ನನ್ನ ಬಾಯಿಯ ತುದಿಯಲ್ಲಿ ಬರ್ತಾ ಇದೆ ಹೇಳ್ತೀನಿ. ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳೇ ಬೇಡ ಅಂತಂದ್ಬಿಟ್ಟು ಹಿಂದೆ ಮಾಡಿದಂತಹ ಒಂದು ಶಾಪ ಇವತ್ತಿಗೂ ಕೂಡ ನಡೀತಾ ಇದೆ. ಹಾಗಾಗಿ ಯಾವುದೋ ಒಂದು ಜನ್ಮಾಂತರದ ಶಾಪ ಅಥವಾ ಈ ಜನ್ಮದ ಶಾಪದ ನಿಮ್ಮ ಮಕ್ಕಳಾಗದೇ ಇರ್ಬೋದು, ಅದನ್ನೇ ಕೊರಗ್ತಾ ಇರುವ ಜನ್ಮವನ್ನೆಲ್ಲ ಹಾಳು ಮಾಡಿಕೊಂಡು ಕಂಡವರ ದೃಷ್ಟಿಯಲ್ಲಿ ಇವಳು ಬಂಜೆ ಹಾಗೆ ಹೀಗೆ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸ್ಕೊಂಡು ಕೊರಗುವುದಕ್ಕಿಂತ ಮುಂಚೆ ನೀವೊಂದು ಮಗುವನ್ನು ಅಡಾಪ್ಟ್ ಮಾಡಿಕೊಂಡಾಗ ಏನಾಗುತ್ತೆ, ಆ ಒಂದು ಮಾನಸಿಕ ಕೊರತೆ ನಿಮಗೆ ತೃಪ್ತಿ ಆಗಿಬಿಟ್ಟಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಆಧ್ಯಾತ್ಮಿಕವಾಗಿ ಒಂದು ಬಡ ಕುಟುಂಬದವರಿಗೆ ಆ ಮಗುವನ್ನು ನೋಡ್ಕೊಳ್ಳೋಕ್ಕೆ ದಾರಿ ತೋರಿಸ್ದಂಗೂ ಆಗುತ್ತೆ. ಮುಂದಿನ ಜನ್ಮದಲ್ಲೂ ಕೂಡ ನಿಮಗೆ ಸ್ವಂತ ಮಗು ಕೂಡ ಆಗುತ್ತೆ. ಎಷ್ಟೋ ಉಲ್ಲೇಖಗಳಿವೆ, ಒಂದು ಮಗುವನ್ನು ಅಡಾಪ್ಟ್ ಮಾಡ್ಕೊಂಡ ನಂತರ ತಾಯಿಗೆ ಮತ್ತೆ ಇನ್ನೊಂದು ಮಗು ಆಗುತ್ತೆ ಅಂತಂದ್ಬಿಟ್ಟು. ಇಷ್ಟೊಂದೆಲ್ಲ ಗೊತ್ತಿದ್ರೂ ಕೂಡ ನಾವು ಅದನ್ನು ಮಾಡ್ದೇನೆ ಪ್ರತಿ ಕ್ಷಣದಲ್ಲೂ ಕೂಡ ನಾವು ನಾವಾಗೇ ತೊಂದರೆಗಳನ್ನು ಆವಾಹನೆ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲ್ಗಳನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಫಿಸಿಕಲ್ ಲೈಫ್ ಸ್ಟೈಲ್ ಅಂದರೆ ನಮ್ಮ ಅಂಧ ಅಭಿಮಾನ, ಅಹಂ ನಮ್ಮನ್ನು ಹಾಗೆ ಮಾಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ಒಳ್ಳೆ ಲೈಫ್ ಸ್ಟೈಲಲ್ಲಿ ಇರಬೇಕಾಗಿರೋದು ಏನು ಗೊತ್ತಾ? ನಮ್ಮ ನಡೆನುಡಿಗಳು ಯಾರನ್ನು ಕೂಡ ಹರ್ಟ್ ಮಾಡಬಾರ್ದು ಎಂಬ ಎಚ್ಚರಿಕೆ. ನಾವು ಎಷ್ಟೋ ಸತಿ ದುಡ್ಡು ಕಾಸು ಎಲ್ಲ ಇರುತ್ತೆ, ಕಾರ್ ಇರುತ್ತೆ, ದುಡ್ಡಿರುತ್ತೆ, ನಮ್ಮ ಬಟ್ಟೆಗಳು ಎಲ್ಲವೂ ಕೂಡ ಒಬ್ಬ ಮೇಲಂತಸ್ತಿನ ವ್ಯಕ್ತಿ ಅಂತ ತೋರಿಸ್ತಾ ಇರುತ್ತೆ. ನಾವು ಯಾರು ಒಂದು ಬಡವರು ಬಂದ ತಕ್ಷಣವೇ ಹಮ್ಮು ಬಿಮ್ಮುಗಳನ್ನು ತೋರಿಸ್ತಾ ಹೋಗ್ತೀವಿ. ಹೇ, ನೀವೆಲ್ಲ ಅಲ್ಲ ಅಲ್ಲಿ ಊಟ ಮಾಡ್ರ, ನಾವೆಲ್ಲ ಎ ಸಿ ರೂಮಲ್ಲಿ ಹೋಗ್ತೀವಿ. ಅದನ್ನು ಬಿಡಬೇಕು. ಆವಾಗ ಯಾವಾಗ ನಾವು ಇನ್ನೊಂದು ವ್ಯಕ್ತಿಗೆ ನಾವು ಮನಸ್ಸಿಗೆ ಹರ್ಟ್ ಮಾಡ್ತೀವಿ, ಮಾನಸಿಕವಾಗಿ ಚುಚ್ಚುವಂತಹ ಮಾತಾಡ್ತೀವಿ, ಆ ಶಾಪ ಕಾಸ್ಮಾಸ್ ನಮಗೆ ಬಡ್ಡಿ ಸಮೇತ ಕೊಡುತ್ತೆ ಬಂಧುಗಳೇ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನೀವು ನೋಡ್ತಾ ಇರ್ತೀರ. ದೊಡ್ಡ ದೊಡ್ಡ ದುಡ್ಡಿರುವಂತಹ ವ್ಯಕ್ತಿಗಳೇನು ಮಾಡ್ತಾರೆ ಅಂದರೆ ಐಷಾರಾಮಿ ಹೋಟ್ಲುಗಳಿಗೆ ಹೋಗಿ ಸಾವಿರಾರು ರೂಪಾಯಿ ಬೆಲೆ ಬಾಳುವಂತಹ ಊಟಗಳನ್ನು ಮಾಡ್ತಾ ಇರ್ತಾರೆ. ಅದೇ ಅವರ ಕಾರಿನ ಡ್ರೈವರ್ಗಳು ಮನೆಯಿಂದ ತಂದಂತಹ ಡಬ್ಬಿಯಲ್ಲಿ ತಿನ್ಕೊಂಡು ಎಲ್ಲೋ ರೋಡ್ ಸೈಡಲ್ಲಿ ಮಲ್ಕೊಂಡು ಕಾರಲ್ಲಿ ಜೀವನವನ್ನು ಕಳೀತಾ ಇರ್ತಾನೆ. ಆದರೆ ಪ್ರತಿ ಪ್ರಕೃತಿಯಲ್ಲಿ ಯಾವುದು ಕೂಡ ಶಾಶ್ವತವಲ್ಲ. ಜೀವನ ಚಕ್ರ ಇವತ್ತು ಕೆಳಗಿದ್ದಿದ್ದು ಮೇಲೋಗುತ್ತೆ, ಮೇಲಿದ್ದು ಕೆಳಗಡೆ ಬರುತ್ತೆ. ಆ ಡ್ರೈವರ್ ಜೀವನನೇ ಲೆಕ್ಕ ಹಾಕಿದಾಗ ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಅವನು ಕೂಡ ಒಬ್ಬ ಓನರ್ ಆಗಿರ್ತಾನೆ. ಅವನು ಮಾಡಿರೋಂತಹ ತಪ್ಪುಗಳು, ಸಣ್ಣ ವ್ಯಕ್ತಿಗಳಿಗೆ ಅವಮಾನ ಮಾಡಿರೋದ್ರಿಂದ ಇವತ್ತು ಅವನೇನು ಮಾಡ್ತಾನೆ, ಆ ಡಬ್ಬಿಲ್ ತಿನ್ನುವಂಥ ಯೋಗ ಅವನಿಗೆ ಬಂದಿರುತ್ತೆ. ಹಾಗಾಗಿ ನಮ್ಮ ಲೈಫ್ ಸ್ಟೈಲ್ ಮಾಡ ಸರಿ ಮಾಡ್ಕೋಬೇಕು ಅಂದರೆ ನಮ್ಮನ್ನು ಕಾಯುವ ದೈವ ಒಬ್ಬ ಮೇಲಿದ್ದಾನೆ ಅಂತ ಪ್ರೀತಿಯನ್ನು ತೋರಿಸ್ಬೇಕು. ಇದಕ್ಕೆಲ್ಲ ಬೇಕಾಗಿರೋದು humble and simple life style. ಅಂದರೆ ಯಾವಾಗಲೂ ನಾವು ಕೃತಜ್ಞತಾಪೂರ್ವಕವಾಗಿ, ಹಂಬಲ್ಲಾಗಿ, ಹೃದಯಪೂರ್ವಕವಾಗಿ, ಸಿಂಪಲ್ಲಾಗಿ ಇದ್ದಾಗ ನಮ್ಮ ಲೈಫ್ ಸ್ಟೈಲ್ ಮತ್ತು ನಮ್ಮ ಸ್ವಭಾವಗಳು ಒಂದು ಮೆರುಗು ಬರುತ್ತೆ, ನಾವು ಖುಷಿಯಾಗಿರ್ತೀವಿ ಮತ್ತು ಚೆನ್ನಾಗಿರ್ತೀವಿ. ಇದು ನಿಜವಾದ ಲೈಫ್ ಸ್ಟೈಲ್ ಅಂತ ನನ್ನ ಅಭಿಮತ. ಇಷ್ಟೊತ್ತರು ಕೇಳಿದ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.